Agni, forever on fire.
D K Suresh ಹೆಸರಲ್ಲಿ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೂರುದಾರರ ಪರವಾಗಿ ವಕೀಲ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. dk suresh ಅವರ ಹೆಸರೇಳಿಕೊಂಡು ಕೋಟ್ಯಂತರ ರೂಪಾಯಿ ವಂಚನೆ ಮಾಡಿದ್ದಾರಂತೆ Aishwarya Gowda ಪತಿ harish dharma ವಿರುದ್ಧ ದೂರು ದಾಖಲಾಗಿದೆ. ನಾನು dk suresh ತಂಗಿ ಅಂತ ಪರಿಚಯ ಮಾಡಿಕೊಂಡಿದ್ಲು. ಕೆಲ ವರ್ಷಗಳ ಹಿಂದೆ ಕೋಟ್ಯಂತರ ರೂಪಾಯಿ ಚಿನ್ನವನ್ನು ತೆಗೆದುಕೊಂಡಿದ್ರು. ಆವಾಗಲೂ ಕೂಡ ಖರೀದಿಸಿದ್ದ ಗೋಲ್ಡ್ಗೆ ಹಣ ಕೊಟ್ಟು ನೀಡಿದ್ದಾಳೆ, ಹಣ ಹಣ ಕೊಟ್ಟಿದ್ದಾಳೆ. ಈಗ ಹದಿನಾಲ್ಕು ಕೆ ಜಿ ಚಿನ್ನಾಭರಣ ತೆಗೆದುಕೊಂಡು ವಂಚನೆ ಮಾಡಿದ್ದಾಳೆ. ಹಣ ಕೇಳಿದ್ದಕ್ಕೆ dk suresh ತಂಗಿ ನಾನು ಅಂತ ಹೇಳಿಕೊಂಡಿದ್ದಾರೆ. ದೂರುದಾರರ ಪರವಾಗಿ ವಕೀಲ Narayanaswamy ಈ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ವಾರಾಹಿ ಗೋಲ್ಡ್ ಅಂತ ಇದು ವಾರಾಹಿ ಗೋಲ್ಡ್ ಇದಕ್ಕೆ ಸಂಬಂಧಪಟ್ಟ ಹಾಗೆ Aishwarya Gowda ಅನ್ನೋರು ಸುಮಾರು ಎರಡು ಸುಮಾರು ಎರಡು ಸಾವಿರದ ಇಪ್ಪತ್ತ್ಮೂರು ಟೂ ತೌಸಂಡ್ ಟ್ವೆಂಟಿ ತ್ರೀಯಿಂದ ಸಮ್ ಬಿಸ್ನೆಸ್ನ ಇಟ್ಕೊಂಡಿರ್ತಾರೆ ಇಲ್ಲಿ ವಾರಾಹಿ ಗೋಲ್ಡ್ ಇದರಲ್ಲಿ. ಕೊನೆಗೆ ಬಿಸ್ನೆಸ್ ಗೋಲ್ಡ್ ತಗೊಳ್ಳೋದು, ವಾಪಸ್ ತಿರ್ಗಾ ದುಡ್ಡು ಕೊಡೋದು ಅನ್ನೋ ಒಂದು ಲೈಕ್ ಕ್ರೆಡಿಟ್ ಬೇಸಿಸಲ್ಲಿ ಕೂಡ ತಗೊಂಡು ಮಾಡ್ಕೊಂಡು ಸ್ಟಾರ್ಟಿಂಗಲ್ಲಿ ಇವ್ರನ್ನ ಟ್ರಸ್ಟನ್ನ ಅವರು ಇದು ಮಾಡ್ತಾರೆ, ಗೇನ್ ಮಾಡ್ತಾರೆ, ನಂಬಿಕೆನ ಸಂಪಾದನೆ ಮಾಡ್ಕೊಂಡು ಸ್ಟಾರ್ಟಿಂಗಲ್ಲಿ. ಅದಾದಮೇಲೆ ಆಕೆ ಏನು ಹೇಳಿರೋದೇನೆಂದರೆ, ನಾನು ಡಿ ಕೆ ಶಿವಕುಮಾರ್ ತಂಗಿ ಅಂತ ಹೇಳ್ಕೊಂಡು ಇಲ್ಲಿ ಫ್ರೆಂಡ್ಶಿಪ್ ಮಾಡ್ಕೊಂಡು ಇಲ್ಲಿ ತಗೊಳ್ಳೋವಂಥದ್ದು. dk suresh ಅವ್ರ ತಂಗಿ ಅಂದರೆ dk suresh ಅವ್ರ Shivakumar whatever, D K Suresh ಅವ್ರ ತಂಗಿ ನಾನು ಹಾಗೆ ಅಂತ. ಅದೇ ಟೈಮಲ್ಲಿ ಬೇರೆ ಎರಡು ಸಾವಿರದ ಇಪ್ಪತ್ತ್ಮೂರು ಎಲೆಕ್ಷನ್ ಟೈಮ್ ಬೇರೆ, ಸೊ ಹಾಗಾಗಿ ಸ್ವಲ್ಪ ಗೋಲ್ಡ್ಸ್ ಎಲ್ಲ ಬೇಕಿದೆ ಹಾಗೆ ಹೀಗೆ ಅಂತೆಲ್ಲ ಹೇಳಿ ಕೊನೆಗೆ ಗೋಲ್ಡ್ಗಳನ್ನ ತಗೊಳ್ತಾರೆ. ಸ್ಟಾರ್ಟಿಂಗಲ್ಲೆಲ್ಲ ಕೊಟ್ಟು ತಗೊಂಡು ಮಾಡ್ತಾರೆ. There after ಸುಮಾರು ಗೋಲ್ಡ್ಗಳನ್ನ ತಗೊಂಡು ಸುಮಾರು fourteen K G some change ತಗೊಂಡು ಆಲ್ಮೋಸ್ಟ್ ಅವತ್ತಿನ ಇದಕ್ಕೆ ಟೂ ತೌಸಂಡ್ ಟ್ವೆಂಟಿ ತ್ರೀ ಆ ಟೈಮಲ್ಲಿ ತಗೊಂಡಂಥ ಗೋಲ್ಡ್ ವ್ಯಾಲ್ಯೂನೇ almost eight and half crores nearly ಬರುತ್ತೆ. ಅದಾದಮೇಲೆ ಎಗೇನ್ ತಿರ್ಗಾ ಆಕೆ ಬಂದು ಇಲ್ಲ ಸ್ವಲ್ಪ ಇವಾಗ ಫಂಡ್ಗಳು ರಿಲೀಸ್ ಆಗ್ತಾ ಇಲ್ಲ, ಸ್ವಲ್ಪ ದಿವಸ ಕೊಡ್ತೀವಿ, ಬ್ರದರ್ ಸ್ವಲ್ಪ ಬ್ಯುಸಿ ಇದ್ದಾರೆ, ಸುರೇಶ್ ಅವ್ರು ಸ್ವಲ್ಪ ಬ್ಯುಸಿ ಇದ್ದಾರೆ ಹಾಗೆ ಅಂತೆಲ್ಲ ಹೇಳಿ ಕೊನೆಗೆ ಎಗೇನ್ ಆಕೆ ಟೈಮ್ ತೊಗೊಳ್ತಾರೆ ಒಂದು ಫೋರ್ ಫೈವ್ ಮಂತ್ಸ್ ತೊಗೊಂಡು ಎಗೇನ್ ಒಂದು ಅಗ್ರಿಮೆಂಟ್ಸ್ ಎಲ್ಲ ಎಕ್ಸಿಕ್ಯೂಟ್ ಮಾಡಿಕೊಂಡು ಅವು ಚೆಕ್ಗಳನ್ನೆಲ್ಲ ಕೊಟ್ಟು ಆಮೇಲೆ ಬಂದು ಒಂದು ಫೈವ್ ಮಂತ್ಸಲ್ಲಿ ಕೊಡ್ತೀವಿ ಅಂತೇಳಿ ಕೊನೆಗೆ ಎಗೇನ್ ಒಂದು ಟೆನ್ ಕ್ರೋರ್ಸ್ಗೆ ಚೆಕ್ ಕೂಡ ಕೊಡ್ತಾರೆ. ಅವತ್ತಿನ ಏನು ರೇಟ್ ಇರುತ್ತೆ ಗೋಲ್ಡ್ ರೇಟು, ಗೋಲ್ಡ್ ಪ್ರೈಸಿಗೆ ತಕ್ಕನಾಗಿ ಟೆನ್ ಕ್ರೋರ್ಸ್ ಚೆಕ್ಕು ಕೊಟ್ಟು ಎಗೇನ್ ಬಂದು ಕೊಡ್ತೀವಿ ಅಂತ ಹೇಳಿ ಒಂದು four months five months time ತೊಗೊಂಡು ಆದಮೇಲೆ ನೋಡಿದ್ರೆ ಎಗೇನ್ ತಿರ್ಗಾ ಕೊಡ್ತಾ ಕೊಡೋದೇ ಇಲ್ಲ, ಕೇಳೋಕೆ ಹೋದರೆ ಹಾಗೆ ಹೀಗೆ ಅಂತ. ಕೊನೆಗೆ dk suresh ಅವರಿಂದ ಫೋನ್ ಮಾಡಿಸಿ ಸ್ವಲ್ಪ ಟೈಮ್ ಬೇಕು ಅಂತ ವನಿತ್ ಏನು ವಾರಾಹಿ ಗೋಲ್ಡ್ ಏನಿದ್ದಾರೆ ಅವರು ಓನರು ವನಿತಾ ಅವ್ರಿಗೆ ಫೋನ್.